ರಣಭೀಕರ ಮಳೆಗೆ ತತ್ತರಿಸಿದ ಬೈಂದೂರು, ಉಟ್ಟ ಬಟ್ಟೆಯಲ್ಲಿ ಜನರ ನೆರವಿಗೆ ಧಾವಿಸಿದ ಶಾಸಕರು. ಶಾಸಕರ ಕಾರ್ಯವೈಖರಿಗೆ ಭೇಷ್ ಎಂದ ಜನತೆ. ಎಸ್, ಕರ್ನಾಟಕ ರಾಜ್ಯದ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇದೆಲ್ಲ ನಡೆದು ಹೋಗಿರುವುದು ನಿಜ. ಎಡೆಬಿಡದೆ ಸುರಿಯುತ್ತಿದ್ದ ರಣಭೀಕರ ಮಳೆಗೆ ಬೈಂದೂರು ಅಕ್ಷರಶಃ ಸಾಗರದ ರೂಪ ಪಡೆದಿತ್ತು. ಎಲ್ಲಿ ನೋಡಿದರೂ ನೀರು, ಅಲ್ಲಲ್ಲಿ ಬೆಳೆ ಹಾನಿ, ಅಲ್ಲಲ್ಲಿ ಮನೆ ಹಾನಿ. ಜನರು ಸೂರಿಲ್ಲದೆ ದಿಕ್ಕಾಪಾಲಾಗಿದ್ದರು. ಶಾಸಕರಿಗೆ ವಿಷಯ ಮನವರಿಕೆಯಾಗುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ಶಾಸಕನೆಂಬ ಹಮ್ಮು ಬಿಮ್ಮುಗಳಿಲ್ಲದೆ ಎನ್ಡಿಆರ್ಎಫ್ ಸಿಬ್ಬಂದಿಗಳಂತೆ ರಕ್ಷಣಾ ಕಾರ್ಯಾಚರಣೆಗಿಳಿದರು. ತನ್ನ ಮನೆಯಲ್ಲಿಯೇ ಸಂತ್ರಸ್ತರಿಗೆ ಆಶ್ರಯ ಕಲ್ಪಿಸಿದ Gantihole. ವರುಣದೇವನ ಮುನಿಸಿಗೆ ತತ್ತರಿಸಿದ ಬೈಂದೂರಿನ ಜನತೆ ಮನೆ ಮಠ ತೊರೆದು ಬೀದಿಗೆ ಬಂದಿದ್ದರು. ಪರಿಸ್ಥಿತಿಯ ಭೀಕರತೆ ಅರ್ಥ ಮಾಡಿಕೊಂಡ ಶಾಸಕರು ನಿರಾಶ್ರಿತ ಜನರಿಗೆ ತನ್ನ Gantihole ಮನೆಯಲ್ಲಿಯೇ ಆಶ್ರಯ ಕಲ್ಪಿಸಿದರು. ಒಬ್ಬ ಶಾಸಕ ಇಷ್ಟೊಂದು ಜನಸ್ನೇಹಿಯಾಗಿರಲು ಸಾಧ್ಯವಿಲ್ಲ, ಆದರೆ Gantihole ಮಾತ್ರ ಇದಕ್ಕೆ ಅಪವಾದ ಎನ್ನುವಂತಿದ್ದಾರೆ.